ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾ ಆನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಅನೇಕದಂತಮುಪಾಸ್ಮಹೇ. ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೆ ಸುಜನರ ಪೊರೆವನೆ ಗಜವದನ ಬೇಡುವೆ. ಪಾಶಾಂಕುಶಧರ ಪರಮ ಪವಿತ್ರನೆ, ಪಾಶಾಂಕುಶಧರ ಪರಮ ಪವಿತ್ರನೆ, ಮೂಷಿಕವಾಹನ ಮುನಿ ಜನ ಪ್ರೇಮ. ಮೂಷಿಕವಾಹನ ಮುನಿ ಜನ ಪ್ರೇಮ ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೆ ಸುಜನರ ಪೊರೆವನೆ ಗಜವದನ ಬೇಡುವೆ. ಮೋದದಿ ನಿನ್ನಯ ಪಾದವ ತೋರೋ, ಮೋದದಿ ನಿನ್ನಯ ಪಾದವ ತೋರೋ ಸಾಧು ವಂದಿತನೆ ಆದರದಿಂದಲೇ. ಸಾಧು ವಂದಿತನೆ ಆದರದಿಂದಲೇ ಸರಸಿಜ ಶಿವನ ಕುವರನ ನೆನೆವಂತೆ. ಸರಸಿಜ ಶಿವನ ಕುವರನ ನೆನೆವಂತೆ ದಯ ಮಾಡೋ ನೀ ದಯ ಮಾಡೋ ತಂದೆ. ದಯ ಮಾಡೋ ನೀ ದಯ ಮಾಡೋ ತಂದೆ, ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೆ ಸುಜನರ ಪೊರೆವನೆ ಗಜವದನ ಬೇಡುವೆ ಬೇಡುವೆ ಬೇಡುವೆ. ಕನ್ನಡದ ಕಲಾಭಿಮಾನಿಗಳೇ, ಕರ್ನಾಟಕದ ಆದರ್ಶ ನಾರಿ ರತ್ನಮಣಿಗಳೇ, ಕನ್ನಡಮ್ಮನ ದೇಗುಲವಾದ ಈ ನಮ್ಮ ಕರ್ನಾಟಕದಲ್ಲಿ ಸುಲಿದ ಬಾಳೆ ಹಣ್ಣಿನಂದದಿ ಲಲಿತವಾಗಿರುವ ನಮ್ಮ ನಾಟಕದ ಕಲೆಯು ಎಷ್ಟರ ಮಟ್ಟಿಗೆ ಪ್ರಾಧಾನ್ಯತೆಯನ್ನು ಪಡೆದಿದೆ ಎಂದರೆ, ನಾವು ನಮ್ಮ ಜೀವನದ ನಿರ್ವಹಣೆಗೆ ಗಮನ ಕೊಡುವಂತೆ ನಮ್ಮ ನಾಡಿನ ಕಲೆ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಬೇಕಾದದ್ದು ನಮ್ಮಗಳ ಆದ್ಯ ಕರ್ತವ್ಯವಾಗಿದೆ. ಅದರಂತೆ ಈ ದಿನ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಮಾಡವಾಡ್ ಹೋಬಳಿ ಕರ್ಲಹಳ್ಳಿ ಸುಂಕದ ತಿಮ್ಮಯ್ಯನ ಪಾಳ್ಯದ ಗ್ರಾಮದಲ್ಲಿ ಶ್ರೀ ಆದಿಲಕ್ಷ್ಮಿ ಅಮ್ಮನವರ 12ನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ರಾಮನಗರದ ಶ್ರೀ ಚಾಮುಂಡೇಶ್ವರಿ ಕಲಾಬಳಗದವರಾದ ನಾವುಗಳು, ಕಲಾಬಳಗದ ಅಧ್ಯಕ್ಷರು, ಬೆಳ್ಳಿ ಕಿರೀಟ ಪುರಸ್ಕೃತರು ಆದ ಶ್ರೀ ಗೋಪಾಲ್ರವರ ನೇತೃತ್ವದಲ್ಲಿ ಮತ್ತು ಹೆಸರಾಂತ ರಂಗ ನಿರ್ದೇಶಕರಾದ ಶ್ರೀ ಶಿವರಾಜ್ ಕುಮಾರ್ ರವರ ದಕ್ಷ ನಿರ್ದೇಶನದಲ್ಲಿ ಹಾಗೂ ಕರ್ನಾಟಕದ ಪ್ರಖ್ಯಾತ ಕ್ಯಾಶಿಯೋ ವಿದ್ವಾನ್ ಡಾಕ್ಟರ್ ರಂಗನಾಥ್ ಮತ್ತು ಡಾಕ್ಟರ್ ನಟರಾಜ್ ರವರ ಸಂಗೀತ ಸಂಯೋಜನೆಯೊಂದಿಗೆ ಸತ್ಯ ಮಾಂಧಾತ ಅಥವಾ ಲಕ್ಷ್ಮೀ ಶನಿದೇವರ ಪಂಥ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಾದ್ದರಿಂದ ನಮ್ಮ ಕಲಾವಿದರಿಂದವರಾಗಲಿ ವಾದ್ಯವೃಂದದವರಿಂದಾಗಲಿ ಉಂಟಾಗಬಹುದಾದ ವ್ಯಾಕರಣ ದೋಷ, ಸಾಹಿತ್ಯ ದೋಷ, ರಾಗ, ತಾಳ ಹಾಗೂ ಅಭಿನಯ ಕೊರತೆಗಳು ಕಂಡು ಬಂದಲ್ಲಿ ಕಲಾರಸಿಕರಾದ ತಾವುಗಳು ಹಂಸ ಕ್ಷೀರ ನ್ಯಾಯದಂತೆ ಮನ್ನಿಸಿ ಹರಸಿ ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ.